ವಿಶ್ವದಲ್ಲಿ ಕೃಷಿ ಉತ್ಪಾದಕ ಭಾರತ ಎರಡುನೂರ ಎಂಬತ್ತು ಮಿಲಿಯನ್ ಟನ್ಗಳಿಗಿಂತ ಹೆಚ್ಚು ಉತ್ಪಾದಿಸುತ್ತದೆ. ಇದು ಭಾರತದ ಜಿ ಡಿ ಪಿ ಹದಿನೈದು ಪರ್ಸೆಂಟ್ಗಿಂತ ಹೆಚ್ಚು ಕೊಡುಗೆ ನೀಡುತ್ತದೆ. ಜೈ ಜವಾನ್ ಜೈ ಕಿಸಾನ್ ಎಂಬ ಪದವನ್ನು ಭಾರತದ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಚಿಸಿದ ಒಂದು ಪದವು ಮುಂಬರುವ ಸಾವಿರಾರು ವರ್ಷಗಳವರೆಗೆ ಮೌಲ್ಯ ಮತ್ತು ಪ್ರಸ್ತುತತೆಯನ್ನು ಹೊಂದಿದೆ. ವಿವರಣೆ: ನಮ್ಮ ದೇಶದ ಗಡಿಯಲ್ಲಿರುವ ಸೈನಿಕರು ನಮ್ಮ ದೇಶಗಳನ್ನು ಶತ್ರುಗಳಿಂದ ರಕ್ಷಿಸಿದರೆ, ಭಾರತದ ರೈತರು ಪ್ರತಿದಿನ ದೇಶವನ್ನು ಪೋಷಿಸುತ್ತಾರೆ. ವಿಶ್ವ ಆರ್ಥಿಕತೆಯಲ್ಲಿ ಭಾರತದ ಪ್ರಾಬಲ್ಯಕ್ಕೆ ಯಾವುದೇ ಕ್ರೆಡಿಟ್ ನೀಡಬೇಕಾದರೆ ಅದು ನಮ್ಮ ನೆಲದ ರೈತನಿಗೆ ಸಲ್ಲುತ್ತದೆ. ನಾವು ಡ್ರೈವರ್ ಅಥವಾ ಬಡಿಗ ಅಥವಾ ಚಲನಚಿತ್ರ ನಾಯಕ ಅಥವಾ ಗಾಯಕ ಇಲ್ಲದೆ ಬದುಕಬಹುದು, ಆದರೆ ನೀವು ರೈತ ಇಲ್ಲದೆ ಬದುಕಬಹುದೇ? ಆಹಾರವಿಲ್ಲದೆ ನಮ್ಮ ಜೀವನವನ್ನು ನಾವು ಊಹಿಸ ಊಹಿಸಿಕೊಳ್ಳಬಹುದೇ? ಆಹಾರವು ಆಮ್ಲಜನಕ ಮತ್ತು ನೀರಿನಷ್ಟೇ ಮುಖ್ಯವಾಗಿದೆ. ನಮ್ಮ ಕಾಲ್ಪನಿಕ ದೇವರುಗಳಿಂದ ಆಮ್ಲಜನಕ ಮತ್ತು ನೀರನ್ನು ಉತ್ಪಾದಿಸಿದರೆ, ಆಹಾರವನ್ನು ನಮ್ಮ ಜೀವಂತ ದೇವರು ನಮ್ಮ ಜೀವಂತ ದೇವರು ಭಾರತದ ರೈತ ಉತ್ಪಾದಿಸುತ್ತಾನೆ. ಆದರೆ ವಿಶೇಷವಾಗಿ ಅಭಿವೃದ್ಧಿ ಅಭಿವೃದ್ಧಿಶೀಲ ರಾಷ್ಟ್ರವಾದ ಭಾರತದಲ್ಲಿ ರೈತರ ದುರಸ್ಥಿತಿ ದುಸ್ಥಿತಿ ಏಕೆ ಕೆಟ್ಟ ಸ್ಥಿತಿಯಲ್ಲಿದೆ? ಇತರ ಅಭಿವೃದ್ಧಿ ಹೊಂದಿದ ದೇಶಗಳು ತಮ್ಮ ರೈತ ಸಮುದಾಯಕ್ಕೆ ಮಾಡುತ್ತಿರುವುದನ್ನು ನಾವು ಏನು ಮಾಡುತ್ತಿಲ್ಲ? ಭಾರತದಲ್ಲಿ ಕೃಷಿಯ ಮಹತ್ವವನ್ನು ನಾವು ನಿರ್ಲಕ್ಷಿಸ ನಿರ್ಲಕ್ಷಿಸಿದ್ದೇವೆ? ಈ ಕೆಲವು ಪ್ರಶ್ನೆಗಳಿಗೆ ಉತ್ತರ ದೇವರೇ ಹೇಳಬೇಕಿದೆ. ಉಪಸಂಹಾರ: ಕೃಷಿಯು ಭಾರತಕ್ಕೆ ಕೇವಲ ಒಂದು ಕ್ಷೇತ್ರವಲ್ಲ ಅಥವಾ ಜನರು ಮಾಡುವ ಉದ್ಯೋಗವಲ್ಲ. ಇದು ಭಾರತೀಯರಾದ ನಮಗೆ ಸರಳ ಜೀವನ ವಿಧಾನವಾಗಿದೆ. ಈ ವಲಯ ವಲಯವಿಲ್ಲದಿದ್ದರೆ ಈ ದೇಶದಲ್ಲಿ ಜನಸಂಖ್ಯೆ ಉತ್ಕೃಷ್ಟ ಮತ್ತು ಆರ್ಥಿಕ ಚಕ್ರಗಳು ಅಕ್ಷರಶಃ ಅಕ್ಷರಶಃ ಸ್ಥಗಿತಗೊಳ್ಳುತ್ತದೆ. ಸರಳವಾಗಿ ಹೇಳುವುದಾದರೆ, ಒಬ್ಬ ರೈತ ತನ್ನ ದೇಶಕ್ಕೆ ನೀಡಿದ ಬೆಂಬಲದ ಪ್ರಮಾಣವು ಪ್ರಮಾಣವು ದೇಶವು ತನ್ನ ರೈತನಿಗೆ ನೀಡಿದ ಬೆಂಬಲಕ್ಕಿಂತ ಹೆಚ್ಚು. ನಿಮಗೂ ಕೂಡ ಇವತ್ತಿನ ಒಂದು ರೈತನ ರೈತನ ಬಗ್ಗೆ ಕೃಷಿ ಪದ್ಧತಿ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಕೃಷಿ ಪದ್ಧತಿ ಪ್ರಬಂಧ ತುಂಬ ಅದ್ಭುತವಾಗಿ ಇದೆ. ರೈತನ ಬಗ್ಗೆ ಹೇಳುವಂಥ ಮಾತುಗಳು ಇನ್ನೂ ಕಮ್ಮಿನೇ, ಆದರೂ ಕೂಡ ಚಿಕ್ಕದಾಗಿ ಇದೊಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.